ಎಲ್ಲಾ ಪ್ರಕಾರದ ನಾಮಸ್ಮರಣೆ ಮಾಡಿದ್ವಿ. ಅಕ್ಟೋಬರ್ 4ನೇ ತಾರೀಕಿನ ದಿವಸ ನಾವು ಸುಮ್ಮನೆ ಉಪಾಸನ ಮಾಡ್ಲಿಕ್ಕೆ ಕೂತ ತಕ್ಷಣ ನಮ್ಮ ತಲೆಯಾಗ ಬಂತ ಏನು ಅಂದ್ರ, ನಾವು ನಾಮಸ್ಮರಣೆ ಬರಿಬೇಕು. ಬರೆಯುವಾಗ ಸಹಿತ ಅನುಸಂಧಾನ ಉಳಿತದ, ಆ ನಾಮವನ್ನು ಉಚ್ಚಾರ ಮಾಡ್ಕೋತ ಮಾಡ್ಕೋತನ ಬರೆಯುವುದಾಗ್ತದೆ ಅಂತ ಅಂದ ಕೂಡಲೇ ಮರುದಿವಸ 5ನೇ ತಾರೀಕಿನ ದಿವಸ ನಾವು ಸಂಕಲ್ಪ ಮಾಡಿದ್ವಿ ಏನು ಅಂದ್ರೆ, ವಿಶ್ವವ್ಯಾಪಿಯಾಗಿರ್ತಕ್ಕಂತಹ ಸರ್ವ ಸದ್ಭಕ್ತರಿಂದ ಸಾಧಕರನ್ನು ಕೂಡಿಕೊಂಡು ನಾವು ಏನ್ ಮಾಡ್ತೀವಿ ಅಂದ್ರೆ ಶತಕೋಟಿ ರಾಮನಾಮ ಬರೆಯೋದನ್ನ ನಾವು ಸಂಕಲ್ಪ ಮಾಡ್ತೀವಿ ಅಂತ ಅನ್ನೋ ಪುರುಷತ್ಗಿಲ್ದನೆ ನನ್ನ ತಲೆಯಾಗ ವಿಚಾರ ಬಂತು, ಶತಕೋಟಿ ರಾಮನಾಮ ಬರೀಲಿಕ್ಕೆ ನಾವು ಪುಸ್ತಕ ಎಲ್ಲಿಂದ ಕೊಡು. ಆಗಿಂದ ಬೆಂಗಳೂರಿಗೆ ಫೋನ್ ಮಾಡಿದೆ, ಅವರು ಆದಿತ್ಯ ಪ್ರಕಾಶ್ ಅಂತ ತಿಳ್ಕೊಂಡಿದ್ದಾರೆ. ಅವ್ರು ಎಷ್ಟರೇ ಸಂತೋಷದಿಂದ ಆ ಕಾರ್ಯವನ್ನು ಒಪ್ಪಿಕೊಂಡ್ರು ಅಂತಂದ್ರೆ, ಗುರುಗಳು ಬೇಕಾದ್ರೆ ಇವತ್ತು ನಾನು ಒಂದು 50,000, ಒಂದು 15 ದಿನದಾಗ ಒಂದು 50,000 ಮಾಡಿ ಕಳಿಸ್ತೀನಿ ಅಂದ್ರು. ಬ್ಯಾಡ್ರಿ, ನಮ್ ಕಡೆಗೆ ಅಷ್ಟೊಂದು ಇಟ್ಕೊಳ್ಳಿಕ್ ಜಾಗ ಇಲ್ಲ, ನೀವು 10,000 15,000 10,000 15,000 ಮಾಡಿ ಕಳಿಸ್ರಿ ಅಂತ ಇದ್ವಿ. ಅವ್ರು ಅದಕ್ಕೂ ಬಹಳ ಸಂತೋಷದಿಂದ ಇದನ್ನ ಮಾಡಿಕೊಂಡ್ರು. ಅಕ್ಷರಶಃ ಇನ್ನೊಂದು 5-6 ಸಾವಿರ ಮರಾಠಿ, 1,000 2,000 ಕನ್ನಡ ಆದ್ರೆ ಅವು ಸಹಿತ ಹೇಳಿಟ್ಟಾರೆ. ಈ ಉತ್ಸವ ಸಲುವಾಗಿ ತಡೆದಿದ್ದೀವಿ. 1,20,000 ಪುಸ್ತಕಗಳು ಇವತ್ತೇನದ ಅಂದ್ರೆ ಇಡೀ ಪ್ರಪಂಚದೊಳಗನೆ ವ್ಯಾಪಿಸಿ ಎಲ್ಲೆಲ್ಲಿಂದ ಫೋನ್ ಬರ್ತಾವೆ, ಎಲ್ಲೆಲ್ಲಿಂದ ಅವರು ಅಪೇಕ್ಷಾ ಪಡ್ತಾರೆ. ಅರ್ಥಾತ್ ಒಂದು ಅದ್ರ ಜೊತೆಗೆ ನಾವು ಒಂದು ಏನು ಒಂದು ಭಾವನಾ ಇಟ್ಕೊಂಡಿದ್ವಿ ಅಂದ್ರೆ ಎಲ್ಲೂ ನಾವು ಪಾರ್ಸಲ್ ಕಳ್ಸಂಗಿಲ್ಲ, ಬಸ್ಸಿಗೆ ಹಾಕಂಗಿಲ್ಲ, ಅರ್ಥಾತ್ ಏನು ಕೊರಿಯರ್ ಮಾಡಂಗಿಲ್ಲ. ನಾವು ಏನು ಆ ಒಂದು ಪುಸ್ತಕಗಳು, ರಾಮನಾಮ ಲೇಖನ ಪುಸ್ತಕಗಳು ಬೇಕಾದ್ರೆ ನೀವ ಬಂದು ತಗೊಂಡು ಹೋಗ್ಬೇಕು. ಒಂದು ಇಲ್ಲಾಂದ್ರೆ ಅನಿವಾರ್ಯವಾಗಿದ್ದು ನಾವು ತಂದು ಕೊಡ್ತೀವಿ ಹೊರತು ನಾವು ಹಾಕಂಗಿಲ್ಲ. ಅದಕ್ಕಾಗಿ ನಮ್ಮ ಗಾಡಿ ಏನದನು, ನಮ್ಮ TT ಗಾಡಿ ಏನದ, ಬೆಂಗಳೂರು, ಪುಣೆ, ಅಲ್ಲೇ ಇಲ್ಲೇ ಎಷ್ಟು ಕಡೆಗೆ ನಮ್ಮ ಹುಡುಗರು ತಗೊಂಡು ಅಡ್ಡಾಡಿದ್ರು ಅಂದ್ರೆ ನಮಗ ಅನಿಸ್ತೈತಿ ಎಷ್ಟರೇ ಹುಡುಗರು ಧರ್ಪಡಿಸಿ ಮಾಡ್ತಾ ಇದ್ದಾರಪ್ಪ. ನಿಮ್ಗೆ ಹೇಳಿದ್ರು ಅನ್ಸ್ಬೋದು, ಅಕ್ಷರಶಃ ಇಲ್ಲಿಂದ ನಾಗ್ಪುರಕ್ಕೆ 3,500 ಆ ರಾಮನಾಮ ಲೇಖನ ಪುಸ್ತಕ ಒಯ್ದು ಕೊಟ್ಟು ಬಂದ್ವಿ. ಅವ್ರಿಗಂತ ಅವರು ಅಲ್ಲಿ ಅಷ್ಟು ದೂರಿಂದ ತರ್ಲಿಕ್ಕೆ ಆಗಂಗಿಲ್ಲ ಅಂದ್ರು. ನಾವು ಬರ್ದರೆ ಬಂದಿದ್ದೀವಿ, ಯಾರು ಬಹಳ ವ್ಯವಸ್ಥಿತವಾಗಿ ಕೆಲಸ ಮಾಡ್ತಕ್ಕಂಥ. ಆಮೇಲೆ ನಾವು ಇಲ್ಲಿಂದ 3,500 ಆ ಪುಸ್ತಕಗಳನ್ನ ತಗೊಂಡು ಹೋಗಿ ಅಲ್ಲಿ ಕೊಟ್ಟು ಬಂದ್ವಿ. ನಮ್ಗೆ ಎಷ್ಟರ ಸಮಾಧಾನ. ನಮ್ಗೆ ಎಷ್ಟೋ ಮಂದಿ ಅಂತಾರೆ, ಏನ್ ನೀವು ಅಷ್ಟು ಪುಸ್ತಕ ಬರ್ದೇ ಇದ್ರೆ ಏನ್ ಮಾಡ್ತೀರಿ? ನಾನು ಆ ದೃಷ್ಟಿಕೋನ ಇಟ್ಕೊಂಡು ಬರ್ಲಿಕ್ಕೆ ಕೊಟ್ಟೇ ಇಲ್ಲ ಅಂತ, ಆ ಭಾವನಾ ಇಟ್ಕೊಂಡು ಕೊಟ್ಟೇ ಇಲ್ಲ ಅಂತ. ಅವ್ರ ಬಗ್ಗೆ ತಮ್ಮನ್ನ ದೇವ್ರನ್ನ ಇಟ್ಕೋತೀರಿ ಇಟ್ಕೋ. ಆದ್ರೆ ನಮ್ ಕಳಕಳಿ ಏನದ ಅಂದ್ರೆ, ಇಲ್ಲಿ ಇಂಥದ್ದೊಂದು ಸ್ಥಾನ ಆಗ್ಬೇಕಾಗಿಲ್ಲ. ಏನು ಅಂತಂದ್ರೆ ಯಾವ ಸ್ಥಾನದಲ್ಲಿ ಯಾವ ಇಂಥದ್ದೊಂದು ಮಂದಿರ ಆಗ್ಬೇಕು ಅನ್ನುವಂಥ ಅಪೇಕ್ಷಾ, ಕಲ್ಪನಾ, ಭಾವನಾ ಅದಲ್ಲ. ಏನು ಅಂದ್ರೆ ಯಾವ ಮಂದಿರದಲ್ಲಿ ಅರ್ಥಾತ್ ಏನು ಅಂದ್ರೆ 100 ಕೋಟಿ ರಾಮನಾಮ, ಅವು 100 ಕೋಟಿ ಅರ್ಥಾತ್ ಏನು ಅದಕ್ಕಿಂತಲೂ ಅದ್ರ ಬರೆದಿರ್ತಕ್ಕಂಥ ಪದ್ಧತಿ ನೋಡಿದ್ರೆ ಬಹಳ ಹೆಚ್ಚಿಗೆ ಆಗ್ತಾವ. ಸುಮಾರು 1.5 200 ಕೋಟಿ ರಾಮನಾಮ ಬರೆದಿರ್ತಕ್ಕಂಥ ಪುಸ್ತಕಗಳನ್ನ ಇಟ್ಟಿರ್ತಕ್ಕಂಥ ಒಂದು ಮಂದಿರ ಅನ್ನುವಂಥದ್ದು ಜಗತ್ತಿನೊಳಗೆ ನನಗೆ ಅನಿಸಿದ ಮಟ್ಟಿಗೆ ಇದು ಮೊದಲನೇದಾಗಿರ್ಬೋದು. ಆದ.